ಏಯ್, ಅದೇನಾದ್ರು ಚಾಕ್ಲೇಟ್ ತಿಂದಿ? ಓಹೋ, ನೆನ್ನೆಯಿಂದ ಹುಸಿ ಚಾಕ್ಲೇಟ್ ತಿಂತಿದ್ಯಾ? ದುಡ್ಡು ಯಾರು ಕೊಡ್ತಾರ ನಿನ್ಗೆ? ಮಾಮ ಕೊಡ್ತು. ಚಾಕ್ಲೇಟ್ ತಿನ್ಬಿಡ್ದು ಕಣೆ, ಉಳ್ಕಲಾಯ್ತವೆ, ಅಲ್ಲಿ ನೋವು ಬರ್ತದೆ ಎಣ್ಣೆ. ತಡಿಲ್ ಮಾಡ್ತೀನಿ ಅವನಿಗೆ. ದುಡ್ಡೇ ಕೊಟ್ಟ ನಿನ್ ಕೈಗೆ. ಅಯ್ಯೋ, ತಿನ್ಲಿ ಬಿಡ್ನೆ, ಅವಳು ತಿಂದನೆ ನಾವು ತಿನ್ನಕದದ. ಏ, ಸುಮ್ ಕೂತ್ಕವ. ಹುಸಿ ತಿಂತದಳ ಒತ್ತದಿಂದ ಚಾಕ್ಲೇಟ, ಹುಳ ಆಯ್ತಾ ಹೊಟ್ಟೆಲಿ. ಮಾಡ್ತೀನಿ ಮಾಡ್ತೀನಿ ನಿನ್ಗೆ, ಬಾ. ನೋಡಲ್, ತಿರ್ಗ ಓಡ್ತಾಳಲ್ಲ ಅಂಗಡಿ ಕಡೆಗೆ. ಲೇ ಅವೋ, ಮತ್ತೆ ರಾಣಿಗೆ ಸೀರೆ ತಂದೀನಿ. ಏನ, ಸೀರೆ ತಂದಿದಿ? ಯಾವಾಗ? ಅಯ್ಯೋ, ಮೊನ್ನೆನೆ ತಕೊಂಡೆ. ನನ್ಗೆ ಹೇಳ್ನೇ ಇಲ್ಲ. ಯಾಕೆ ಈಗ ಯಾಕೆ ತಕೊಂಡೆ? ಏ, ನಿಂಗೆ ಗೊತ್ತಿಲ್ವವ? ಈಗ ಹಂಗೆ ಬಂದಿರೋದು. ಅದಕ್ಕೆ ನಾದ್ನೀರ್ಗೆ ಸೀರೆ ಉಡ್ಸ್ಬೇಕಂತ, ಅಣ್ಣೆಡ್ತಿ ಇಲ್ಲ ತಮ್ಮನೆಡ್ತಿರ್ಗೆ. ಓ, ನಂಗೆ ಗೊತ್ತೇ ಇಲ್ವಲ್ಲ? ನನಗೂ ಗೊತ್ತಿತ್ತಿಲ್ಲ. ಅಕ್ಕ ಮಂಗ್ಳಕ್ಕ ಈಗ ಒಂದು ಮೂರ್ದಲ್ಲಿ ಬಂದ್ಬಿಟ್ಟು ಅವ್ರ ಅಣ್ಣ ತಮ್ದಿರು ಹೆಡ್ತಿರು ಏಳು ಜನ ಅಲ್ವಾ, ಏಳು ಜನಕ್ಕೂ ಸೀರೆ ತಂದ್ಕೊಟ್ಬಿಟ್ಟು ಹೋದ್ಲು. ವಾ, ಹ್ಞೂ, ಏಳು ಜನಕ್ಕೂ ತಂದ್ಕೊಟ್ಬಿಟ್ಟು ಹೋದ್ಲು. ಅಯ್ಯ ನೋಡು, ಅವಳೇ ತಂದವಳೆ ಏಳು ಜನಕ್ಕೆ. ಇನ್ನೂ ಇರೋದೊಬ್ಬ ತಮ್ಮ, ತಮ್ಮ ನೆಡ್ತೀವಿ ಒಬ್ಳೆಯ ಅಂದ್ಬಿಟ್ಟು ತಕೊಬಂದೆ. ಅಯ್ಯೋ, ದುಡ್ಡು ಕಾಸು ಇಲ್ಲ, ಯಾಕೆ ತರಕೋದೆ? ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರು. ಏನು ಯಾವಾಗಲೂ ತತ್ತಿದ್ನ? ಮದ್ವೆಲಿ ಏನು ಮಾಡ್ನಿಲ್ಲ, ತಂದ್ರೇನ ಹಾಕು. ಇದೇ ಫಸ್ಟ್ ಅಲ್ವಾ ತತ್ತಿರೋದು? ಅದು ಹಿಂಗೆಲ್ಲ ಬಂದದೆಲ್ಲ ಅನ್ಬಿಟ್ಟು ತಕೊಬಂದೆ. ಇಲ್ಲಾಂದ್ರೇನು ಈಗಲೇ ತಕತಿತ್ತಿಲ್ಲ. ಯಾವಾಗ ಹೋಗಿದೆ ಅಂಗಡಿಗೆ? ನನಗೆ ಗೊತ್ತಿಲ್ವನ್ನೇ. ಎಷ್ಟು ಕೊಟ್ಟು ತಕೊಂಡೆ? ಹ್ಞೂ, 3000 ಕಣವ ಸೀರೆ. ಅಯ್ಯೋ, 3000ವಾ? ನಿನಗೇನು ಬುದ್ಧಿ ಇಲ್ವಾ? ಎಲ್ಲರ ಸೀರೆಗೆ 3000 ಕೊಟ್ಟಾರ? ಏ ಬಿಡವ, ಹೋಗ್ಲಿ. ಸೀರೆ ಒಳ್ಳೆ ಚೆನ್ನಾಗಿತ್ತು, ರಾಣಿ ಚೆನ್ನಾಗಿ ಕಾಣ್ತದೆ ಅನ್ಬಿಟ್ಟು ತಕೊಂಡೆ. ಅಯ್ಯೋ, ತಾಕೋ, ಬೇಡ ಅನ್ನಕ್ಕಿಲ್ಲ. ಆದ್ರೆ 3000 ಕೊಟ್ಟಿ. ಏ, ಸಿಕ್ಕಿಲ್ಲ ಹಾಕು. ಅಕ್ಕ ನೋಡು, ಏಳು ಜನಕ್ಕೆ ತಂದವಳೆ. ಅವಳೇನೋ ದುಡ್ಡದೇ ತತ್ತಾಳೆ, ನೀನು ಎಲ್ಲಿಂದ ತಂದಿ? ಅಷ್ಟೊಂದು ದುಡ್ಡು ಇಂಥವೆಲ್ಲಿತ್ನೆ? ಅಯ್ಯೋ, ಅಷ್ಟೊಂದು ದುಡ್ಡು ಒಟ್ಟಿಗೆ ಇದ್ದಂತವು. ಅದೇ ಗೌರಿ ಮನೇಲಿ ಮಾರಕ್ಕಿಲ್ವಾ? ವಾರ ವಾರ 100 100 ರೂಪಾಯಿ, 200 ರೂಪಾಯಿ ಕಟ್ಕೊಂಡು ಹೋಗೋದು. ಕಂತಲ್ಲಿ ತಗೊಂಡೀನಿ ಸೀರೆಯ. ನಾನು ಸುಮಾರಾಗಿರೋದೊಂದು 500,000 ತಗೊಳ್ಳೋದಂತ ಹೋದೆ. ಯಾಕೋ ಅದು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಇನ್ನು ರಾಣಿಗೂ ಚೆನ್ನಾಗಿ ಕಾಣ್ತದೆ ಅನ್ಬಿಟ್ಟು ತಗೊಬಿಟ್ಟೆ. ಏನು ಒಟ್ಟಿಗೆ ಕೊಡಂಗಿಲ್ವಲ್ಲ? ಒಟ್ಟಿಗೆ ಕೊಡೋದಾದ್ರೆ ಕಷ್ಟ ಆಗೋದು. ವಾರ ವಾರ ಕಟ್ಕೋಗೋದು, 100 ರೂಪಾಯಿ ಇಲ್ಲ 200 ರೂಪಾಯಿ ಹಂಗೆ ಕಟ್ಕೊಯ್ತೀನಿ ಬಿಡು. ಆದ್ರೂ ಮಗ ಜಾಸ್ತಿ ಆಯ್ತು ದುಡ್ಡು. ಸೀರೆಗೆ ಹಂಗೆಲ್ಲ ಅಷ್ಟೊಂದು ದುಡ್ಡು ಕೊಟ್ಟು ಖರ್ಚು ಮಾಡಾರ? ಏ, ಬುದ್ಧಿ ಇಲ್ಲ ನಿನಗೆ. ಸೀರೆ ತಕೊಟ್ರು ಸಿಕ್ಕಿಲ್ಲ, ಅಷ್ಟೊಂದು ದುಡ್ಡು ಕೊಟ್ಟು. ಅಯ್ಯೋ ಬಿಡವ, ಹೋಗ್ಲಿ, ಪಾಪ ಉಟ್ಕೊಳ್ಳಿ. ಎಲ್ಲ ಅವಳಿಗೆ ಹೇಳ್ದೆ, ಅದೆಂತ ಸೀರೆ ತೋರಿಸು, 3000 ರೂಪಾಯಿ ಸೀರೆ. ಅಲ್ಲದೆ ರಾವ್ಕೆನೋ ಹೊಲ್ಸ್ ಮಡ್ಗಿನಿ. ಅಣ್ಣೇ, ರಾವ್ಕೆನೋ ಹೊಲ್ಸಿದಿ, ನನಗೆ ಗೊತ್ತಿಲ್ವಲ್ಲ. ಅಯ್ಯೋ, ತಕೊಂಡೆ ಆಗ್ಲೇ. ಅಷ್ಟರಲ್ಲಿ ರಾಜ ಫೋನ್ ಮಾಡಿ ಏನೇನೋ ಹೇಳಿದ್ನಲ್ಲ, ಹಿಂಗೆ ಹಿಂಗೆ ನಡೀತಾ ಇದೆ ಹಂಗೆ ಹಿಂಗೆ ಅಂತ. ಸುಮ್ಮನೆ ಆಗೋದೆ. ಅಯ್ಯೋ, ಏನು ಮಾಡೋದಪ್ಪ, ಅಷ್ಟೊಂದು ದುಡ್ಡು ಕೊಟ್ಟು ತಕೊಬಿಟ್ಟೆ ಸೀರೆಯ, ಇವ್ರು ಹಿಂಗೆ ಮಾಡ್ಕೊಂಡವ್ರಲ್ಲ ಕತೆ ಅನ್ಕೊಂಡು ಸುಮ್ಮನೆ ಅದೇ. ಹೆಂಗೋ ಎಲ್ಲ ಒಳ್ಳೇದಾಗಿ ಬಂದ್ರಲ್ಲ, ಈಗ ಕೊಡದ ಅಂತ. ನಾವಾಗ ಅದು ಇದು ಟೆನ್ಷನ್ ಅಲ್ವಾ? ನಿನ್ಗೆ ಹೇಳ್ನೇ ಇಲ್ಲ. ಸಿಕ್ಕಿಲ್ಲ ಹಾಕು. ಎಲ್ಲ ಅದೇ ಅಂತ ಸೀರೆ ನೋಡ್ತೀನಿ. ಓ, ತಡಿ, ಅವಳಿಗೆ ಉಟ್ಕೊಳಕ್ಕೆ ಹೇಳ್ತೀನಿ, ನೋಡುವಂತೆ. ಸರಿ ನಡಿ ಒಳಗೆ, ಬಿಸ್ಲು. ಅವಳು ಅಡುಗೆ ಮಾಡ್ತಿದ್ದಾಳ? ಹ್ಞೂ, ಮಾಡ್ತಾಳೆ. ನಾನು ಹಂಗೂ ಮಾಡ್ತೀನಿ ಅಂದ್ರೆ ಕೇಳ್ತಿಲ್ಲ. ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ. ಹ್ಞೂ, ಮಾಡ್ಲಿ ಬಿಡು. ಸರಿ ನಡಿ ಒಳಗೆ. ರಾಣಿ, ರಾಣಿ. ಹಾಂ ಅಕ್ಕ, ಹೇಳಿ, ಏನಾದರೂ ಬೇಕಾ? ಏನಿಲ್ಲ ಕಣವ. ಏನು ಮಾಡ್ತಿದ್ದೆ? ಅಡುಗೆ ಎಲ್ಲ ಆಯ್ತು ಅಕ್ಕ, ಸ್ನಾನ ಮಾಡಕ್ಕೆ ಹೋಗ್ತಿದ್ದೆ. ಓ ಸರಿ ಸರಿ. ನೀರು ಇಕ್ಕೊಂಡು ನನ್ನ ಸೀರೆ ತಂದಿನ ಉಟ್ಕವ. ಸೀರೆನಾ? ನೀವ್ಯಾಕೆ ತಂದಿರಿ ಅಕ್ಕ? ಅಯ್ಯೋ, ತಂದೆ ಕಣವ. ಇವಾಗ ತಮ್ಮನೆಡ್ತಿ ಅಣ್ಣೆಡ್ತಿಗೆ ಸೀರೆ ಉಡ್ಸ್ಬೇಕಂತೆಲ್ಲ ಹಂಗೆ ಬಂದದೆ. ಅಯ್ಯೋ ಅಕ್ಕ, ಅದಕ್ಕೋಸ್ಕರ ಸೀರೆ ತರ್ತಾರಾ? ಯಾಕದೆಲ್ಲ? ಅಯ್ಯೋ, ಇರ್ಲಿ ಬಿಡವ, ಇನ್ನು ಎಷ್ಟು ಜನ ಇದ್ದಾರೆ, ನೀನು ಒಬ್ಳೆ ತಾನೇ ತಮ್ಮನೆಡ್ತಿ ಅಂತ ಉಟ್ಕೋ.
ಆದರೂ ಅಕ್ಕ, ಅದೆಲ್ಲ ಬೇಡವಾಗಿತ್ತು. ಇರಲಿ ಬಿಡವ, ವರ್ಷ ವರ್ಷ ಅವ್ರಿಗೆ ಇವ್ರಿಗೆ ಅಂತ ಬಂದದೆ. ಈ ಸತಿ ಏನೋ ಹಿಂಗೆ ಬಂದದೆ, ಉಟ್ಕೋ, ಏನಿಲ್ಲ ಕಂತೆ. ಅಯ್ಯೋ ಅಕ್ಕ, ನಿಮ್ಗೆ ಯಾಕೆ ತೊಂದರೆ ಸುಮ್ಮನೆ? ನಿಮಗೂ ಪಾಪ ದುಡ್ಡೆಲ್ಲಿ ಬರುತ್ತೆ? ಯಾಕಿದೆಲ್ಲ ಮಾಡ್ತಿದ್ದೀರಾ? ನನಗೂ ಒಂಥರ ಆಗುತ್ತೆ. ಅಯ್ಯೋ ಇರಲಿ, ಏನು ಅನ್ಗಾಲ ಮಾಡ್ತಿದ್ವಾ? ಇರಲಿ, ಅಷ್ಟು ಆಸೆಯಿಂದ ತಂದಳೆ. ಉಟ್ಕವ. ಹ್ಞೂ, ಹೆಂಗೂ ಸ್ನಾನ ಮಾಡ್ತೀನಿ ಅಂತಿದ್ದಿ, ಹ್ಞೂ, ಉಯ್ಕೊಂಡು ಉಟ್ಕೋ. ಅಯ್ಯೋ ಅಕ್ಕ, ಸುಮ್ಮನೆ ನಿಮಗೆ ತೊಂದರೆ ಅಲ್ವಾ? ಅಯ್ಯೋ ಹಂಗೆ ಏನಿಲ್ಲ ಕಣವ, ಇನ್ಯಾವಾಗ ತತ್ತಿದೆ ನಾನು, ಉಟ್ಕೋ. ಸರಿ ಅಕ್ಕ, ನೀವು ಪ್ರೀತಿಯಿಂದ ತಂದಿದ್ದೀರಾ ಅಂತ ಉಟ್ಕೋತೀನಿ. ಇನ್ಯಾವತ್ತೂ ಈ ಥರ ಎಲ್ಲ ಮಾಡಬೇಡಿ, ಏನು ತರಬೇಡಿ ಆಯ್ತಾ? ಬೇಜಾರು ಮಾಡ್ಕೋಬೇಡಿ ಹಿಂಗೆ ಅಂತಿದ್ದೀನಿ ಅಂತ, ನಿಮಗೆ ಕಷ್ಟ ಆಗಬಾರ್ದು ಅಂತ ಅಷ್ಟೇ. ಇದೊಂದ್ಸಲ ತಂದ್ಬಿಟ್ಟಿದ್ದೀರಾ ಹೇಳ್ದೆ ಅಂತ ಇಟ್ಕೋತೀನಿ, ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಬೇಡಿ ಆಯ್ತಾ? ಹ್ಞೂ ಆಯ್ತು ಬಿಡವ. ಸರಿ ಅಕ್ಕ, ಇವಾಗಲೇ ಉಟ್ಕೋಬೇಕಾ? ಹ್ಞೂ ಉಟ್ಕೋ. ನೋಡ್ತೀನಿ ಅನ್ಕೊಂಡದು ಬ್ಲೌಸ್ ಹೊಲ್ಸ್ ಮಡ್ಗಿನಿ, ನಿನ್ನ ಅಳತೆ ಬ್ಲೌಸ್ ತಕೊಂಡು. ಅಯ್ಯೋ ಅಕ್ಕ, ಇದೆಲ್ಲ ಯಾವಾಗ ಮಾಡಿದ್ರಿ? ಅಯ್ಯೋ ಆಗಲೇ ತಕೊಂಡು ಹೊಲ್ಸ್ಬೇಕಂತೆ, ಹೋಗು. ಅಯ್ಯೋ ಸರಿ ಅಕ್ಕ, ಆಯಿತು. ಎಷ್ಟೊಂದು ಬದಲಾವಣೆಲ್ವವ ಅಂಕನ್ ಮಗ. ನಿನ್ನೆಯಿಂದ ಎಲ್ಲ ಕೆಲಸನೂ ಅವಳೇ ಓಡಾಡ್ಕೊಂಡ್ ಮಾಡ್ತಾಳೆ. ನನ್ಗೊಂದು ಬೆಳಗಾಕು ಬಿಡ್ತಿಲ್ಲ, ಕಸ ಗುಡ್ಸಕ್ಕೂ ಬಿಡ್ತಿಲ್ಲ, ಅಡ್ಗೆನೂ ಅವಳೇ ಮಾಡ್ಕೊತಾಳೆ. ಉಂಕನವ ನನಗೂ ಏನು ಮಾಡಕ್ ಬಿಡ್ತಿಲ್ಲ. ಯಾವಾಗ್ಲೂ ಹಿಂಗೆ ಎದ್ಬಿಟ್ರೆ ಸಾಕು, ಪಾಪ ನನಗೆ ಕಷ್ಟ ಆಯ್ತದೆ ಅಂತ ಸೀರೆ ಬೇಡ ಅಂತಾಳೆ. ಆದ್ರೂ ನೀವು 3000 ಕೊಡ್ತಾರೆ ಬಿಡ್ದಿತ್ತು. ಅಯ್ಯೋ ಬುಡವಾಗಿ ಏನು ಮಾಡೋದು, ತಂದಾಯ್ತು, ಈಗೇನು ವಾಪಸ್ ಕೊಡೋಕ್ಕಾಗದ? ರಾವಕ್ಕೆ ಬೇರೆ ಹೊಲ್ಸ್ಬಿಟ್ಟಿನಿ, ಇಲ್ಲ ಅಂದ್ರೆ ಕೊಡ್ಬೋದಿತ್ತು. ಏ ಬಿಡು, ಸಿಕ್ಕಿಲ್ಲ. ಕಾಣೆ 3000 ಕೊಡ್ತಾನಿದಿ. ನಾನು ನಿಂಗೆ ಗೌರಿ ಹಬ್ಬದಲ್ಲಿ ತಕೊಟ್ನಲ್ಲ 500 ರೂಪಾಯಿ, ಎಷ್ಟು ಚೆನ್ನಾಗಿದೆ ಅದು ಅಂತೆ ತಕೊಳ್ದಾನೆಯ. ಏ ಬುಡವಾಗಿ ಏನೋ ಮಾಡೋಕ್ಕಾಗದು, ಸುಮ್ ಕುತ್ಕೋ, ಅದನ್ನೇ ಅನ್ಬೇಡ. ಅವಳು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ, ಸುಮ್ ಕುತ್ಕೋ. ಆಯ್ತು ಬಿಡು, ನೀನು ತಾನೇ ಕಟ್ಕೋಗೋದು, ನಾನಾ ಮಂತ್ ಬಿಡು. ಅಕ್ಕ ಚೆನ್ನಾಗಿ ಕಾಣ್ತಿದ್ಯಾ? ಓ ಚೆನ್ನಾಗದೆ ಕಣವ. ಹ್ಞೂ ಚೆನ್ನಾಗಿ ಕಾಣ್ತದೆ ಕಣ್ಮಗ, ನಿನ್ಗೆ ಹೇಳ್ ಮಾಡ್ಸ್ದಂಗದೆ ಸೀರೆ, ಕಲರ್ ಚೆನ್ನಾಗದೆ ಕಣ್ಬಿಡು ಕಣವ. ಅದಕ್ಕೆ ನೋಡಿದ ತಕ್ಷಣ ಇಷ್ಟ ಆಯ್ತು, ತಕೊಬಿಟ್ಟೆ. ನಮ್ಮ ರಾಣಿಗೆ ಚೆನ್ನಾಗಿ ಕಾಣಿಸ್ತದೆ ಅಲ್ವಾ? ಹ್ಞೂ, ಅವಳುಗಳ ಮಕ್ಕುವೆ ಒಳ್ಳೆ ಚೆನ್ನಾಗಿ ಸೂಟ್ ಆಯ್ತದೆ, ಚೆನ್ನಾಗಿರೋದು ಆರ್ಸಿದಿ ಕಣ್ಬಿಡು. ನಿನ್ಗೆ ಇಷ್ಟ ಆಯ್ತವ ರಾಣಿ? ಹ್ಞೂ ಅಕ್ಕ, ತುಂಬ ತುಂಬ ಇಷ್ಟ ಆಯ್ತು. ಈ ಸೀರೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯ್ತು, ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯ್ತು. ಎಷ್ಟು ಕೊಟ್ರಿ ಅಕ್ಕ ಈ ಸೀರೆಗೆ? ಅಯ್ಯೋ ಬಿಡವ, ಅದೆಲ್ಲ ಯಾಕೆ, ಎಷ್ಟೋ ಒಟ್ಟಲ್ಲಿ ನಿಂಗೆ ಇಷ್ಟ ಆಯ್ತಲ್ಲ ಅಷ್ಟ್ ಸಾಕು. ಹೌದು ಅಕ್ಕ, ಈ ಸೀರೆ ನನಗೂ ತುಂಬ ಇಷ್ಟ ಆಯ್ತು. ಆದರೂ ಸ್ವಲ್ಪ ಜಾಸ್ತಿನೇ ದುಡ್ಡು ಅನ್ಸುತ್ತೆ, ಇದಕ್ಕೆಲ್ಲ ಜಾಸ್ತಿ ದುಡ್ಡು. ನೀವು ಯಾಕೆ ಈ ಥರದ್ದೆಲ್ಲ ತರಕ್ ಹೋದ್ರಿ? ಸಿಂಪಲ್ ಆಗಿರೋ ತಂದಿರೋ ಆಗ್ತಿತ್ತು, ಇದಕ್ಕೆಲ್ಲ ದುಡ್ಡು ಜಾಸ್ತಿ ಇರುತ್ತೆ, ಯಾಕೆ ಇಷ್ಟು ತೊಂದರೆ ತಗೊಂಡ್ರಿ? ಅಯ್ಯೋ ಬಿಡವ, ತೊಂದರೆ ಏನು ಏನಿಲ್ಲ, ನನಗೂ ಇಷ್ಟ ಆಯ್ತು, ನಿನಗೂ ಇಷ್ಟ ಆಯ್ತು ಅಲ್ವಾ, ಅಷ್ಟೇ ಸಾಕು, ಇನ್ನೇನು. ನೀವೆಲ್ಲ ಎಷ್ಟು ಒಳ್ಳೆಯವರು ಅಕ್ಕ, ನಿಮ್ಮ ಮನಸ್ಸನ್ನ ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ನೀವು ನನಗೆ ಎಷ್ಟು ಪ್ರೀತಿ ತೋರಿಸ್ತಿದ್ರಿ. ಇವಾಗೆಲ್ಲ ನನ್ನ ಮನೆಗೆ ಬಂದಾಗಲೂ ಇದೇ ಥರ ಅಷ್ಟು ಕಾಳಜಿಯಿಂದ ಅಷ್ಟು ಪ್ರೀತಿ ತೋರಿಸ್ತಾ ಇದ್ರಿ. ನಾನು ಈ ಮನೆಗೆ ಬಂದಾಗ ಅತ್ತೆ ಸಾಲ ಮಾಡಿ, ಅದು ಬಡ್ಡಿ ಸಾಲ ಮಾಡಿ ನನಗೆ ಬಟ್ಟೆ ತಂದುಕೊಟ್ರು. ಅದು ಯಾವುದನ್ನು ನಾನು ಲೆಕ್ಕಕ್ಕೆ ತಗೊಳ್ಳೇ ಇಲ್ಲ. ನೀವು ಇಷ್ಟು ಬೇಗ ನಾನು ಮಾಡಿದ್ದೆಲ್ಲ ಮರ್ತ್ಕೊಂಡು ನನ್ನ ಇಷ್ಟು ಇಷ್ಟಪಡ್ತೀರಲ್ಲ, ನಿಜವಾಗ್ಲೂ ನೀವೆಲ್ಲರೂ ಗ್ರೇಟ್ ಅಕ್ಕ. ನಂಗಂತೂ ತುಂಬ ಖುಷಿ ಆಗ್ತಿದೆ. ದುಡ್ಡಿಗಿಂತ ಮನ್ಸಿಗೆ ನೆಮ್ಮದಿ ಸಂತೋಷನೇ ಮುಖ್ಯ ಅಲ್ವಾ? ಈ ಮನೇಲಿ ಸಂತೋಷ ನೆಮ್ಮದಿ ತುಂಬಿ ತಿಳ್ಕುತ್ತೆ, ದುಡ್ಡಿಂದ ನೆಮ್ಮದಿ ಸಿಗಲ್ಲ ಅಲ್ವಾ? ಕೋಟಿ ಕೋಟಿ ದುಡ್ಡಿದ್ರೆ ಏನು ಪ್ರಯೋಜನ? ಮನ್ಸಿಗೆ ನೆಮ್ಮದಿ ಇದ್ರೇನೆ ಮುಖ್ಯ. ಆ ನೆಮ್ಮದಿ ಇಲ್ಲಿ ನಂಗೆ ಸಂಪೂರ್ಣವಾಗಿದೆ. ದುಡ್ಡಿಂದನೇ ನೆಮ್ಮದಿ ಸಿಗುತ್ತೆ, ದುಡ್ಡಿಂದನೇ ಖುಷಿಯಾಗಿರ್ಬೇಕು ಅನ್ನೋದು ಎಷ್ಟೊಂದು ಸುಳ್ಳಲ್ವಾ? ಹ್ಞೂ ಕಣವ.
ದುಡ್ಡಿಲ್ದಿರೋರೇ ವಾಸೆ. ನೆಮ್ಮದಿಯಾಗಿ ಮೂರೊತ್ತು ಉಣ್ಕೊಂಡು ಆರೋಗ್ಯವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ದೊಡ್ಡ ದೊಡ್ಡವರು ದುಡ್ಡಿರೋರು ಏನು ಪ್ರಯೋಜನ? ಆರೋಗ್ಯ ಇರಕ್ಕಿಲ್ಲ, ನೆಮ್ಮದಿ ಇರಕ್ಕಿಲ್ಲ, ಪ್ರೀತಿ ಇರಕ್ಕಿಲ್ಲ. ಬಡವರೇ ವಾಸಿ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ನೆಮ್ಮದಿ ಇದ್ರೆ ಅಷ್ಟೇ ಸಾಕು. ಕೋಟಿ ಕೋಟಿ ದುಡ್ಡಿದ್ದು ಏನು ಪ್ರಯೋಜನ? ಆರೋಗ್ಯನೇ ಕೊಟ್ಟಿಲ್ಲ ದೇವರು ಅಂದರೆ. ಹೌದು ಅಕ್ಕ, ಆರೋಗ್ಯನೇ ಭಾಗ್ಯ, ಅದೇ ಮುಖ್ಯ. ಹಾಂ, ನಾಳೆಯಿಂದ ನಾವು ಮತ್ತೆ ಹೋಟ್ಲೆಲ್ಲ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಹೋಗಿರ್ತೀನಿ. 5 ಗಂಟೆಗೆ ಎದ್ದೋಗ್ಬೇಕು, ಅಲ್ಲೂ ಸ್ವಲ್ಪ ಕೆಲಸ ಮಾಡಬೇಕು. ಆಮೇಲೆ ಬಂದು ಒಂದು 8:30 9 ಗಂಟೆಗೆ ಬಂದು ಅಡುಗೆ ಮಾಡ್ತೀನಿ. ಅಯ್ಯೋ, ಅಷ್ಟು ಕಷ್ಟ ಯಾಕೆ? ನಾವಿಬ್ರಿಲ್ವಾ? ಅಲ್ಲೂ ಮಾಡಿ ಇಲ್ಲೂ ಮಾಡಬೇಕು ಅನ್ನೋದೇನು? ಆರಾಮಾಗಿ ನೀನು ಎದ್ದೋಗು, ಎಷ್ಟು ಗಂಟೆಗೆ ಬೇಕು ಅಷ್ಟು ಗಂಟೆಗೆ. ಮನೆ ಕೆಲಸ ನಾವು ಮಾಡ್ಕೋತೀವಂತೆ, ನಾವಿಬ್ರಿಲ್ವಾ? ಉಂಕನವ, ನನ್ನದೇ ಮನೆ ಕೆಲಸ ಮಾಡ್ಕೋತೀನಿ. ಪಾಪ ಅವ್ನಿಗೆ ಹೆಲ್ಪ್ ಮಾಡ್ಕೊಡು. ನಿಮ್ಮ ಬಂಗಕ್ಕೆ ನೀವು ಹೋಗಿ. ನನಗೂ ಕೆಲಸ ಇಲ್ಲ, ಈಗ ನಾಟಿ ಮುಗೀತು. ನನಗೂ ಕೆಲಸ ಮಾಡಿ ಸಾಕಾಗೋದು, ಹಸಿ ರೆಸ್ಟ್ ತಗೋಬೇಕು. ಮನೇಲೇ ಇರ್ತೀನಲ್ಲ, ಎಲ್ಲ ಕೆಲಸ ಮಾಡ್ಕೋತೀನಿ. ನೀನು ಎದ್ದೋಗಿ ನಿನ್ನ ಪಾಡಿಗೆ. ಮಧ್ಯಾಹ್ನಕ್ಕೂ ಅಡುಗೆ ಮಾಡ್ತೀನಿ, ಬಂದು ಊಟ ಮಾಡ್ಕೊಂಡು ಹೋಗಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಹಾಂ, ಸರಿ ಅಕ್ಕ, ಆಯಿತು. ನಾನಲ್ಲಿ ಫ್ರೀ ಇದ್ದಾಗ ಬಂದು ಇಲ್ಲೂ ಮನೆ ಕೆಲಸ ಮಾಡ್ಕೋತೀನಿ. ನೀವು ತುಂಬ ರಿಸ್ಕ್ ತಗೋಬೇಡಿ. ಅಯ್ಯೋ ಬಿಡು, ಅಲ್ಲಿ ಇಲ್ಲಿ ಎರಡು ಕಡೆನೂ ಓಡಾಡ್ಕೊಂಡು ಮಾಡೋಕ್ಕದ್ದ? ಅದೇನು ನೀವು ಮಾಡ್ಕೊಳ್ಳಿ, ಮನೆ ಕೆಲಸಕ್ಕೆ ತಲೆ ಕೆಡಿಸ್ಕೋಬೇಡ. ಸರಿ ಆಯಿತು, ಅಡುಗೆ ಆಗಿದೆ, ಎಲ್ಲರೂ ಊಟ ಮಾಡೋಣ ಬನ್ನಿ. ಅವನು ಅವ್ನು ಸ್ನಾನ ಮಾಡ್ದನಾ? ಹ್ಞೂ, ಅವನು ಅವಾಗಲೇ ಮಾಡ್ದ. ಸರಿ, ಅವನು ಹೇಳ್ಸು, ಒಟ್ಟಿಗೆ ಎಲ್ಲ ಊಟ ಮಾಡೋಕ್ಕಾಯ್ತದೆ. ಸರಿ ಅತ್ತೆ, ಆಯಿತು, ಬನ್ನಿ ಎಲ್ಲರೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.